ಗುರುಭ್ಯೋ ನಮಃ. ಹರಿ ಓಂ. ಆಂಜನೇಯ ಸ್ಮರಣಂ. ಎಲ್ಲ ಆತ್ಮೀಯ ವೀಕ್ಷಕರೇ, ಇವತ್ತಿನ ದಿವಸ ಒಂದು ವಿಶೇಷ ಸಂಚಿಕೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಈಗ 3 ದಿನಗಳ ಹಿಂದೆ ನಾನು ನಮ್ಮ ಚಾನೆಲ್ನಲ್ಲಿ ಅತಿ ಶೀಘ್ರವಾಗಿ ಒಂದು ವಿಡಿಯೋವನ್ನ ಹಂಚಿಕೊಳ್ತೇನೆ ಅಂತ ಹೇಳಿದ್ದೆ. ಅದರಂತೆ ಇವತ್ತು ಗುರುವಿನ ಮಿಥುನ ಸಂಚಾರದ ಫಲದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ವೀಕ್ಷಕರೇ ನೋಡಿ, ಇವತ್ತಿನ ಸಂಚಿಕೆಯಲ್ಲಿ ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಹೋಗೋದ್ರಿಂದ ಯಾವ ರಾಶಿಯವರಿಗೆ ಯಾವ ಫಲ ಇದೆ, ಶುಭ ಫಲಗಳು ಯಾರಿಗೆ, ಅಶುಭ ಫಲಗಳು ಯಾರಿಗೆ ಅನ್ನೋದನ್ನ ನಾನು ತಿಳಿಸಿಕೊಡ್ತೇನೆ. ಅಶುಭ ಫಲಗಳಿರೋರು ಏನ್ ಪರಿಹಾರಗಳನ್ನ ಮಾಡಿಕೊಂಡ್ರೆ ಅವರಿಗೆ ಗುರುವಿನ ಕೃಪೆ ಉಂಟಾಗ್ತದೆ, ಶುಭ ಫಲಗಳಿರೋರು ಯಾವುದನ್ನ ಆರಾಧನೆ ಮಾಡಿದ್ರೆ ಅವರಿಗೆ ಇನ್ನೂ ಹೆಚ್ಚಿನ ಗುರುಕೃಪಾ ಕಟಾಕ್ಷ ಇದೆ ಅನ್ನೋದನ್ನೆಲ್ಲ ಸವಿಸ್ತಾರವಾಗಿ ನಾನು ಇವತ್ತು ನಿಮ್ಮ ಮುಂದಿಡ್ತಾ ಇದ್ದೇನೆ ವೀಕ್ಷಕರೇ. ಗುರು ಒಂದೊಂದು ರಾಶಿಗೆ ಹೋದಾಗ ಒಂದೊಂದು ರಾಶಿಯವರಿಗೆ ಶುಭ ಫಲಗಳನ್ನ ಅಶುಭ ಫಲಗಳನ್ನ ನೀಡ್ತಾ ಹೋಗ್ತಾನೆ. ಈಗ ಮೇಷಾದಿ ದ್ವಾದಶ ರಾಶಿಯವರಿಗೆ ಯಾವ ಫಲಗಳಿದೆ ಅನ್ನೋದನ್ನ ಮೊದಲು ನೋಡ್ತಾ ಹೋಗೋಣ. ಮೊದಲಿಗೆ ಯಾವೆಲ್ಲ ರಾಶಿಗಳಿಗೆ ಗುರುಬಲ ಇದೆ ಅನ್ನೋದನ್ನ ನೋಡ್ತಾ ಹೋಗ್ಬೇಕು. ಎರಡನೇ ರಾಶಿಗೆ ಗುರು ಬಂದಾಗ ಗುರುಬಲ, ಐದನೇ ರಾಶಿಗೆ ಗುರು ಬಂದಾಗ ಗುರುಬಲ, ಏಳನೇ ರಾಶಿಗೆ ಗುರು ಬಂದಾಗ ಗುರುಬಲ, ಒಂಬತ್ತನೇ ರಾಶಿಗೆ ಗುರು ಬಂದಾಗ ಗುರುಬಲ, 11ನೇ ರಾಶಿಗೆ ಗುರು ಬಂದಾಗ ಗುರುಬಲ. ಈ 5 ರಾಶಿಗೆ ಗುರು ಬಂದಾಗ 5 ರಾಶಿಯವರಿಗೆ ಗುರುಬಲ ಇರ್ತದೆ. ಅದು ಯಾವ್ಯಾವ ರಾಶಿ ಹಾಗಿದ್ರೆ ಈ ಬಾರಿ ಅಂತ ನೋಡ್ತಾ ಹೋದ್ರೆ, ವೃಷಭ ರಾಶಿಯವರಿಗೆ ಗುರುವಿನಿಂದ ಶುಭ ಫಲ ಇದೆ, ಸಿಂಹ ರಾಶಿಯವರಿಗೆ ಗುರುವಿನಿಂದ ಶುಭ ಫಲ ಇದೆ, ತುಲಾ ರಾಶಿಯವರಿಗೆ ಗುರುವಿನಿಂದ ಶುಭ ಫಲ ಇದೆ, ಹಾಗೆ ಧನು ರಾಶಿಯವರಿಗೆ ಗುರುವಿನಿಂದ ಈ ಬಾರಿ ಶುಭ ಫಲ ಇದೆ, ಕುಂಭ ರಾಶಿಯವರಿಗೆ ಈ ಬಾರಿ ಶುಭ ಫಲವನ್ನ ಗುರು ನೀಡ್ತಾನೆ. ಮೇ 18ನೇ ತಾರೀಕಿಗೆ ಏನು ಗುರು ಮಿಥುನ ರಾಶಿಗೆ ಹೋಗ್ತಾನೋ ಆಗ ಈ ಎಲ್ಲ ರಾಶಿಯವರಿಗೂ ಕೂಡ ಶುಭ ಫಲಗಳು ಉಂಟಾಗ್ತದೆ. ಹಾಗಾದ್ರೆ ಉಳಿದೆಲ್ಲ ರಾಶಿಗಳಿಗೆ ಏನ್ ಫಲ? ಖಂಡಿತವಾಗಿ ಅಶುಭ ಫಲ ಅಂತ ಹೇಳ್ಬಹುದು. ಹಾಗಾದ್ರೆ ಯಾವ್ಯಾವ ರಾಶಿಗೆ ಯಾವ್ಯಾವ ಫಲ ಅನ್ನೋದನ್ನ ನಾನು ನೋಟ್ ಮಾಡ್ಕೊಂಡಿದ್ದೇನೆ, ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಆ ಅಶುಭ ಫಲಗಳಿರುವಂತಹ ರಾಶಿಗಳವರು ನಾನು ಏನು ಪರಿಹಾರ ಹೇಳ್ತೇನೋ ಅದನ್ನ ಚಾಚೂ ತಪ್ಪದೆ ಮಾಡ್ಕೊಳ್ತಾ ಹೋದ್ರೆ ಅವರಿಗೂ ಕೂಡ ಗುರುವಿನ ಕೃಪೆ ಉಂಟಾಗಿ ಅಶುಭ ಫಲಗಳ ಸಂಖ್ಯೆ ಕಡಿಮೆ ಆಗಿ ಶುಭ ಫಲಗಳೇ ಹೆಚ್ಚಾಗುವಂತಹ ಸಾಧ್ಯತೆಗಳಿರ್ತದೆ.
ಹಾಗಾದ್ರೆ ಯಾವ್ಯಾವ ಫಲ? ಮೇಷರಾಶಿಯವರಿಗೆ ಅವರ ಸ್ಥಾನನಾಶ ಆಗುವಂತಹ ಸಾಧ್ಯತೆ ಇದೆ, ಶತ್ರುಗಳು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಹಾಗೆ ಬಂಧುಗಳೇ, ನಾನು ಬರೆದಿಟ್ಕೊಂಡಿದ್ದೇನೆ, ಶತ್ರುತ್ವ ಜಾಸ್ತಿ ಆಗ್ತದೆ, ಧನವ್ಯಯ ಆಗ್ತದೆ. ಈ ರೀತಿ ಅನೇಕವಾಗಿರ್ತಕ್ಕಂತಹ ತೊಂದರೆಗಳು ಮೇಷರಾಶಿಯವರಿಗೆ ಉಂಟಾಗ್ತದೆ. ವೃಷಭ ರಾಶಿಯವರಿಗೆ ಏನ್ ಫಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ವೃಷಭ ರಾಶಿಯವರಿಗೆ ಈ ಎಲ್ಲ ಫಲಗಳಿದೆ. ಯಾವ್ಯಾವ ಫಲ? ವೃಷಭ ರಾಶಿಯವರಿಗೆ ಧನ ಅಧಿಕವಾಗಿ ಸಿಗ್ತದೆ, ಉದ್ಯೋಗದಲ್ಲಿ ಒಳ್ಳೆಯ ಸ್ಥಾನ ಮಾನ ಗೌರವಗಳು ಸಿಗ್ತದೆ, ಸಮ್ಮಾನಗಳು ಉಂಟಾಗ್ತದೆ, ಎಲ್ಲ ಕಾರ್ಯಗಳೂ ಕೂಡ ಅವರು ಅಂದುಕೊಂಡಂತೆ ಆಗ್ತದೆ. ಇದು ವೃಷಭ ರಾಶಿಯವರ ಫಲ. ಹಾಗೆ ಮಿಥುನ ರಾಶಿಯವರಿಗೆ ಏನ್ ಫಲ ಅಂತ ನೋಡ್ತಾ ಹೋದ್ರೆ, ಮಿಥುನ ರಾಶಿಯವರಿಗೆ ಸ್ಥಾನ ಪರಿವರ್ತನೆಯ ಯೋಗ. ಯಾವುದೋ ಒಂದು ಜಾಗದಲ್ಲಿ ಇದ್ದಿರ್ತಾರೆ, ಆ ಜಾಗದಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾದದ್ದು ಬರ್ತದೆ. ಯಾವುದೋ ಒಂದು ಉನ್ನತವಾದ ಕೆಲಸದಲ್ಲಿರ್ತಾರೆ, ಆ ಕೆಲಸದಿಂದ ಇನ್ನೊಂದ್ ಕಡೆ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ಈ ರೀತಿಯ ಎಲ್ಲ ಫಲಗಳು ಕೂಡ ಮಿಥುನ ರಾಶಿಯವರಿಗಿದೆ. ಧನವ್ಯಯವೂ ಕೂಡ ಉಂಟಾಗ್ತದೆ, ಶತ್ರುಗಳು ಜಾಸ್ತಿ ಆಗ್ತಾ ಹೋಗ್ತಾರೆ. ಈ ಎಲ್ಲ ಫಲಗಳು ಕೂಡ ಮಿಥುನ ರಾಶಿಯವರಿಗಿದೆ. ಹಾಗಾದ್ರೆ ಕರ್ಕ ರಾಶಿಯವರಿಗೆ ಏನ್ ಫಲ? ಕರ್ಕ ರಾಶಿಯವರಿಗೆ ಹೇಳಿ ಕೇಳಿ 12ನೇ ಮನೆಗೆ ಗುರು ಬರ್ತಾ ಇದ್ದಾನೆ, ಇನ್ನೇನು ಫಲ ಇರೋದಕ್ಕೆ ಸಾಧ್ಯ? ಖಂಡಿತವಾಗಿ ಧನನಾಶ ಅನ್ನೋದಿರ್ತದೆ, ಪಶುಗಳಿಂದ ಭಯ ಇರ್ತದೆ, ದ್ರವ್ಯ ಸಂಬಂಧಿ ಭಯಗಳು, ಅಂದ್ರೆ ಏನೋ ಬಂಗಾರ ತುಂಬಾ ಮಾಡಿಟ್ಕೊಂಡಿರ್ತಾರೆ, ಅದು ಕಳೆದೋಗ್ತದೆ, ಆ ಭಯಗಳು ಕೂಡ ಇರ್ತದೆ. ರೋಗಗಳು ಉಂಟಾಗ್ತದೆ, ತುಂಬಾ ರೋಗಗಳು ಬರ್ಲಿಕ್ಕೆ ಸಾಧ್ಯತೆ ಇದೆ, ತುಂಬಾ ಚಿಂತೆ ಮಾಡ್ತಾ ಇರ್ತಾರೆ ಕರ್ಕರಾಶಿಯವರು. ಈ ಬಾರಿ ಕರ್ಕರಾಶಿಯವರಿಗೂ ಕೂಡ ಮಿಥುನಕ್ಕೆ ಗುರು ಬರುವುದರಿಂದ ದೋಷ ಫಲಗಳು, ಅಶುಭ ಫಲಗಳು ಉಂಟಾಗ್ತದೆ. ಹಾಗಾದ್ರೆ ಸಿಂಹರಾಶಿಯವರಿಗೆ ಶುಭ ಏಕಾದಶ ಸ್ಥಾನಕ್ಕೆ ಬರ್ತಾ ಇದ್ದಾನಲ್ಲ ಗುರು, ಅವ್ರಿಗೆ ಒಳ್ಳೆಯ ಫಲಗಳು ಉಂಟಾಗ್ತದೆ. ಏನು ಪುತ್ರ ಲಾಭ ಉಂಟಾಗ್ತದೆ ಅವರಿಗೆ, ಸ್ತ್ರೀ ಸುಖ ಉಂಟಾಗ್ತದೆ, ಸ್ಥಾನ ಲಾಭ ಉಂಟಾಗ್ತದೆ, ಸ್ಥಾನ ವೃದ್ಧಿ ಉಂಟಾಗ್ತದೆ, ಸನ್ಮಾನಗಳು ಸಿಗ್ತವೆ. ತುಂಬಾ ಹೇರಳವಾದ ಒಳಿತನ್ನ ಗುರು ಸಿಂಹ ರಾಶಿಯವರಿಗೆ ಉಂಟು ಮಾಡ್ತಾನೆ. ವೀಕ್ಷಕರೇ, ಕನ್ಯಾ ರಾಶಿಯವರಿಗೆ 10ನೇ ಮನೆಗೆ ಗುರು ಬರೋದ್ರಿಂದ ಸ್ವಲ್ಪ ದೋಷ ಇದೆ. ಏನ್ ದೋಷ? ಧನ ಕಷ್ಟ, ಹಣಕ್ಕೆ ತುಂಬಾ ಕಷ್ಟವನ್ನು ಪಡ್ತಾರೆ. ಎಲ್ಲಿಂದ ಅಲ್ಲಿಂದ ತಂದು ಇಲ್ಲಿ ಹಾಕಿ, ಇಲ್ಲಿಂದ ತಂದು ಅಲ್ಲಿ ಹಾಕಿ, ಅಯ್ಯೋ ದುಡ್ಡೇ ಇಲ್ಲ, ಈ ರೀತಿಯ ಕಷ್ಟಗಳನ್ನ ಕನ್ಯಾ ರಾಶಿಯವರು ಅನುಭವಿಸ್ತಾರೆ. ಅಷ್ಟೇ ಅಲ್ಲ, ಸ್ಥಾನ ಕಷ್ಟ. ಅವ್ರು ಏನೋ ಒಂದು ದೊಡ್ಡ ಸ್ಥಾನದಲ್ಲಿರ್ತಾರೆ, ಒಂದು ದೊಡ್ಡ ಹುದ್ದೆಯಲ್ಲಿರ್ತಾರೆ, ಆ ಹುದ್ದೆಯಿಂದ ಇಳಿಸುವಂತಹ ಭಯ ಅವರಿಗಿರ್ತದೆ. ಹಾಗೆ ಚಿಂತೆಯನ್ನ ಮಾಡುವಂತಹದ್ದು ಸರ್ವೇ ಸಾಮಾನ್ಯವಾಗಿರ್ತದೆ. ಇದು ಕನ್ಯಾ ರಾಶಿಯವರಿಗೆ ಇರ್ತಕ್ಕಂತಹ ಫಲ. ತುಲಾ ರಾಶಿಯವರಿಗೆ 9ನೇ ಮನೆಗೆ ಗುರು ಹೋಗ್ತಾನೆ. ಭಾಗ್ಯಸ್ಥಾನಕ್ಕೆ ಗುರು ಹೋಗೋದ್ರಿಂದ ತುಂಬಾ ಒಳ್ಳೆಯ ಫಲಗಳು, ಸರ್ವ ಸೌಭಾಗ್ಯಗಳು ಉಂಟಾಗ್ತದೆ. ಭಾಗ್ಯೋದಯ ಕಾಲ ಅಂತ ಹೇಳ್ಬೋದು. ಎಲ್ಲ ಕಾರ್ಯದಲ್ಲೂ ಕೂಡ ಸಫಲತೆ ಅನ್ನುವಂಥದ್ದು ತುಲಾ ರಾಶಿಯವರಿಗೆ ಸಿಗ್ತದೆ. ವೃಶ್ಚಿಕ ರಾಶಿಯವರಿಗೆ ಅಷ್ಟಮ ಸ್ಥಾನಕ್ಕೆ ಗುರು ಹೋಗ್ತಾನೆ. ಅಷ್ಟಮ ಸ್ಥಾನ ಅಂದ್ರೆ ಮರಣ ಸ್ಥಾನ. ಆ ಮರಣ ಸ್ಥಾನಕ್ಕೆ ಗುರು ಹೋದ್ರೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಳ್ಳೆಯ ಫಲ ಅನ್ನುವಂತಹ ಸಿಗೋದಿಲ್ಲ. ಅವರು ಅನಾಯಾಸವಾದ ಪ್ರಯಾಣವನ್ನು ಮಾಡ್ತಾರೆ. ಯಾವುದೇ ರೀತಿ ಪ್ರಯೋಜನವಿಲ್ಲದೆ ಪ್ರಯಾಣವನ್ನು ಮಾಡಿ ಹಣವನ್ನು ಕಳೆದುಕೊಳ್ತಾರೆ. ಜೊತೆಗೆ ತುಂಬಾ ಧನವ್ಯಯಗಳು ಉಂಟಾಗ್ತದೆ. ಹಾಗೆ ಎಲ್ಲರ ಜೊತೆಗೆ ಕ್ಲೇಶವನ್ನು ಉಂಟು ಮಾಡ್ಕೊಳ್ತಾರೆ. ಅವ್ರ ಬಂಧುಗಳಿರ್ಬಹುದು, ಅವರ ಸ್ನೇಹಿತರಿರ್ಬಹುದು, ಎಲ್ಲರ ಜೊತೆಗೆ ತುಂಬಾ ಕ್ಲೇಶವನ್ನ ಈ ರಾಶಿಯವರು ಉಂಟು ಮಾಡ್ಕೊಳ್ತಾರೆ. ಯಾವ ರಾಶಿಯವರು? ವೃಶ್ಚಿಕ ರಾಶಿಯವರು. ಹಾಗೆ ಧನುಸ್ಸು ರಾಶಿಯವರಿಗೆ ಯಾವ ಫಲ ಅಂತ ನೋಡೋದಕ್ಕೆ ಹೋದ್ರೆ ಸಪ್ತಮ ಭಾವಕ್ಕೆ ಗುರು ಬರ್ತಾ ಇದ್ದಾನೆ ಧನುಸ್ಸು ರಾಶಿಗೆ. ಅವರಿಗೆ ಶುಭ ಫಲ ಖಂಡಿತವಾಗಿರ್ತದೆ. ಯಾಕೆ ಅಂದ್ರೆ ಸಪ್ತಮ ಸ್ಥಾನಕ್ಕೆ ಗುರು ಬಂದ್ರೆ ಶುಭ ಸಪ್ತಮ ಸ್ಥಾನದಲ್ಲಿರ್ತಕ್ಕಂತಹ ಗ್ರಹ ಆ ಸ್ಥಾನವನ್ನು ಕೂಡ ಒಳ್ಳೆಯ ದೃಷ್ಟಿಯಿಂದ ನೋಡ್ತಾನೆ. ಆದ್ರಿಂದ ಒಳ್ಳೆಯ ಫಲ. ಏನು ಶುಭ ಕಾರ್ಯಗಳಿಗಾಗಿ ಯಾತ್ರೆಯನ್ನು ಮಾಡ್ತಾರೆ, ಒಳ್ಳೆ ಕೆಲಸಕ್ಕೆ ಯಾತ್ರೆ ಮಾಡ್ತಾರೆ. ಕೆಲವೊಬ್ರು ನೋಡಿ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಅವನು ಒಂದ್ ಕಡೆ ಹೋದ ಅಂತಂದ್ರೆ ಲಾಭವನ್ನು ಮಾಡ್ಕೊಂಡೇ ಬರೋದು ಅಂತ. ಅಂತಹ ಯಾತ್ರೆಗಳನ್ನ ಕೈಗೊಳ್ತಾರೆ ಈ ಧನುರಾಶಿಯವರು. ಜೊತೆಗೆ ಸ್ತ್ರೀ ಸುಖ ಉಂಟಾಗ್ತದೆ, ಪುತ್ರ ಪ್ರಾಪ್ತಿ ಉಂಟಾಗ್ತದೆ, ಎಲ್ಲ ರೀತಿಯಾಗಿರ್ತಕ್ಕಂತಹ ಅನುಕೂಲಗಳು ಕೂಡ ಧನುಸ್ಸು ರಾಶಿಯವರಿಗೆ ಇದೆ. ಹಾಗೆ ಮಕರ ರಾಶಿಯವರಿಗೆ ಏನ್ ಫಲ ಅನ್ನೋದನ್ನ ನೋಡೋದಕ್ಕೆ ಹೋದ್ರೆ ಮಕರ ರಾಶಿಯವರಿಗೆ ಸ್ವಲ್ಪ ಕಷ್ಟ ಸಮಯ. ಯಾಕೆಂದ್ರೆ ಮಕರ ರಾಶಿಯವರಿಗೆ ಶತ್ರುಗಳ ಭಯ ಜಾಸ್ತಿ ಆಗ್ತದೆ, ಸೋದರ ಸಂಬಂಧಿಗಳಲ್ಲಿ ಶತ್ರುತ್ವ ಉಂಟಾಗ್ತಾ ಹೋಗ್ತದೆ, ಪಶುಗಳಿಂದ ಭಯ ಉಂಟಾಗ್ತದೆ. ಹಾಗೆ ತುಂಬಾ ರೀತಿಯಾಗಿರ್ತಕ್ಕಂತಹ ಕಷ್ಟ ನಷ್ಟಗಳನ್ನ ಮಕರ ರಾಶಿಯವರು ಅನುಭವಿಸ್ತಾರೆ. ಇನ್ನು ಕುಂಭರಾಶಿಯವರ ಫಲ, ಕುಂಭರಾಶಿಯವರಿಗೆ ಅತ್ಯಂತ ಶುಭ ಫಲ, ಶುಭ ಕಾಲ ಅಂತ ಹೇಳ್ಬೋದು. ಯಾಕೆಂದ್ರೆ ಐದನೇ ಮನೆಗೆ ಗುರು ಬಂದಿದ್ದಾನಲ್ಲ, ಅವರಿಗೆ ತುಂಬಾ ಒಳ್ಳೆಯ ಸಮಯ ಇದು. ಅವರಿಗೆ ಏನೇನು ಒಳ್ಳೇದಾಗ್ತದೆ ಅಂತ ಕೇಳಿದ್ರೆ ರಾಜ ಸನ್ಮಾನಕ್ಕೆ ಗುರಿ ಆಗ್ತಾರೆ. ರಾಜನ ಸನ್ಮಾನವೇ ಅವ್ರಿಗೆ ಸಿಗಬಹುದು, ಅಂತಹ ವ್ಯವಸ್ಥೆ ಇದೆ. ಒಳ್ಳೆ ಪುತ್ರ ಲಾಭ ಆಗ್ತದೆ. ಸಂತಾನ ಇಲ್ಲದೆ ಹೋದವರು ಖಂಡಿತವಾಗಿ ಈ ಸಮಯ ನಿಮ್ಗೆ ಒಳ್ಳೆಯ ಸಮಯ. ಸಂತಾನ ಆಗ್ಲಿಕ್ಕೆ ಕುಂಭರಾಶಿಯವರಿಗೆ ಇದು ಶುಭ ಸಮಯ. ಸಜ್ಜನರೊಡನೆ ಸಮಾಗಮ ಆಗ್ತದೆ. ಒಳ್ಳೆ ಜನ ಹೋದಲ್ಲೆಲ್ಲ ಒಳ್ಳೊಳ್ಳೆ ಜನ ಸಿಗ್ತಾ ಹೋಗ್ತಾರೆ. ಇದು ಕುಂಭರಾಶಿಗಿರ್ತಕ್ಕಂತಹ ಫಲ. ಇನ್ನು ಕೊನೆಯದಾಗಿ ಕೊನೆಯ ರಾಶಿ ಮೀನ ರಾಶಿಯವರಿಗೆ ಖಂಡಿತವಾಗಿ ಅಶುಭ ಫಲ. ನಾಲ್ಕನೇ ರಾಶಿಗೆ ಗುರು ಬರ್ತಾ ಇದ್ದಾನೆ, ಗುರು ಬಲ ಇರೋದಿಲ್ಲ. ಆದ್ರಿಂದ ಮೀನ ರಾಶಿಯವರಿಗೆ ಅಶುಭ ಫಲ ಇದೆ. ಏನ್ ಅಶುಭ ಫಲ ಮೀನರಾಶಿಯವರಿಗೆ ಅಂತ ಕೇಳಿದ್ರೆ ಅವರಿಗೆ ಪಶುಗಳಿಂದ ಭಯ ಉಂಟಾಗ್ತದೆ, ಶತ್ರುಗಳಿಂದ ಕ್ಲೇಶ ಉಂಟಾಗ್ತದೆ, ಜೊತೆಗೆ ಎಲ್ಲ ದೀನತೆಗಳು ಬರ್ತದೆ. ಅವರಿಗೆ ಈ ಜನ್ಮವೇ ಕಷ್ಟ, ಈ ಜೀವನವೇ ಕಷ್ಟ ಅನ್ನೋ ರೀತಿಯಲ್ಲಿ ಅವರು ಬದುಕ್ತಾ ಹೋಗ್ಬೇಕಾಗುತ್ತೆ. ಇಷ್ಟೆಲ್ಲ ರೀತಿಯಲ್ಲೂ ಕೂಡ ಮೀನರಾಶಿಯವರಿಗೆ ಕಷ್ಟಗಳು ಉಂಟಾಗ್ತದೆ, ಅಶುಭ ಫಲಗಳಿದೆ. ಹಾಗಾದ್ರೆ ಈ ಅಶುಭ ಫಲಗಳಿರ್ತಕ್ಕಂಥ ರಾಶಿ ಯಾವ್ಯಾವ್ದು ಇನ್ನೊಮ್ಮೆ ಯೋಚನೆ ಮಾಡಿ. ಮೇಷರಾಶಿಗೆ, ಮಿಥುನ ರಾಶಿಗೆ, ಕರ್ಕ ರಾಶಿಗೆ, ಕನ್ಯಾ ರಾಶಿಗೆ, ವೃಶ್ಚಿಕ ರಾಶಿಗೆ, ಮಕರ ರಾಶಿಗೆ, ಮೀನ ರಾಶಿಗೆ, ಈ ರಾಶಿಗೆಲ್ಲ ಅಶುಭ ಫಲಗಳನ್ನು ಹೇಳಿದ್ದೀನಿ. ಈ ಅಶುಭ ಫಲಗಳಿರೋರು ಏನ್ ಮಾಡ್ಬೋದು ಹಾಗಿದ್ರೆ ಅಂತ ಕೇಳಿದ್ರೆ, ಅವರು ಹಣೆಯ ಮೇಲೆ ಹಳದಿ ಬಣ್ಣದಿಂದ ತಿಲಕವನ್ನ ಧಾರಣೆ ಮಾಡ್ಕೊಂಡು ಹೋಗಿ ಯಾವ ಕೆಲಸವನ್ನು ಮಾಡ್ಬೇಕಿದ್ರು ಕೂಡ. ಈ ಅಶುಭ ಫಲಗಳಿರ್ತಕ್ಕಂಥ ರಾಶಿಯವರು ಇನ್ನೇನನ್ನ ಮಾಡ್ಬೋದು ಅಂತ ಕೇಳಿದ್ರೆ, ಅವರ ಮೂಗನ್ನ ಯಾವುದೇ ಕೆಲಸಕ್ಕೆ ಹೋಗುವಾಗ ಸ್ವಚ್ಛ ಮಾಡ್ತಾ ಇರಬೇಕು. ದತ್ತಾತ್ರೇಯರ ಜಪವನ್ನ ಮಾಡ್ತಾ ಇರಬೇಕಾಗುತ್ತೆ. ಓಂ ದ್ರಾಂ ದತ್ತಾತ್ರೇಯಾಯ ನಮಃ, ಈ ಜಪವನ್ನು ಯಾವಾಗಲೂ ಮಾಡ್ತಾ ಇರಿ, ಅದರಿಂದ ಒಳ್ಳೆಯ ಫಲಗಳು ಸಿಗ್ತವೆ. ಗುರುಮಂತ್ರವನ್ನ ಜಪ ಮಾಡಬಹುದು. ಗುರುವಿಗೆ ಹೇಳಿರ್ತಕ್ಕಂತಹ ಯಾವುದೇ ರೀತಿಯಾಗಿರ್ತಕ್ಕಂತಹ ಜಪವನ್ನು ಕೂಡ ಮಾಡಬಹುದು. ಪ್ರತಿ ಗುರುವಾರ ಯಾವುದಾದರೂ ಅರಳಿ ವೃಕ್ಷ ನಿಮ್ಮ ಮನೆಯಲ್ಲಿದ್ರೆ, ಅಶ್ವತ್ಥ ವೃಕ್ಷವೋ ಅರಳಿ ವೃಕ್ಷವೋ ನಿಮ್ಮ ಮನೆಯ ಬಳಿ ಇದ್ರೆ, ಅವರು ನೀರನ್ನ ಗುರುವಾರ ಗುರುವಾರ ಅದಕ್ಕೆ ಹಾಕ್ತಾ ಬರೋದ್ರಿಂದ ಒಳ್ಳೆಯ ಫಲ ಸಿಗ್ತದೆ. ಸ್ವಲ್ಪ ನನ್ನ ಹತ್ರ ಹಣಕಾಸಿಗೆ ತೊಂದರೆ ಇಲ್ಲ, ನಾವೇನ್ ಮಾಡ್ಬೋದು ಅಂತ ಕೇಳ್ತೀರಾ? 2 ಚೌಕಾಕಾರದ ಬಂಗಾರದ ತುಂಡನ್ನ ಮಾಡ್ಕೊಳ್ಳಿ. ಆ ಬಂಗಾರದ ತುಂಡಿನಲ್ಲಿ ಒಂದು ತುಂಡನ್ನ ಪ್ರವಹಿಸುವ ನೀರಿನಲ್ಲಿ ಬಿಟ್ಬಿಡ್ಬೇಕು, ಇನ್ನೊಂದು ತುಂಡನ್ನ ನಿಮ್ಮ ಜೊತೆಯೇ ಇಟ್ಕೊಳ್ಳೋದು. ಇದು ಕೂಡ ಗುರುಗ್ರಹದ ತೊಂದರೆ ಇರ್ತಕ್ಕಂಥವರಿಗೆ ಒಳ್ಳೆಯ ಫಲವನ್ನ ಕೊಡ್ತದೆ. ಜೊತೆಗೆ ಪ್ರತಿ ಗುರುವಾರ ಕಡಲೆಬೇಳೆಯಿಂದ ಮಾಡಿರ್ತಕ್ಕಂತಹ ಯಾವುದೇ ಅಡುಗೆಯನ್ನ ಊಟ ಮಾಡಿ, ಅದು ಕೂಡ ಒಳ್ಳೆಯ ಫಲವನ್ನೇ ಕೊಡುವಂತಹದ್ದು. ಜೊತೆಗೆ ಏನ್ ಮಾಡ್ಬೋದು, ಕಡಲೆಕಾಳನ್ನ ನಿಮ್ಮ ಹತ್ತಿರದ ದೇವಾಲಯದಲ್ಲಿ ಯಾವ ಪುರೋಹಿತರು ಸಿಗ್ತಾರೋ ಅವರಿಗೆ ದಕ್ಷಿಣೆ ಸಮೇತವಾಗಿ ದಾನ ಮಾಡಿ, ಇದರಿಂದ ಕೂಡ ಒಳ್ಳೆ ಫಲಗಳು ಸಿಗ್ತಾ ಹೋಗ್ತವೆ. ಜೊತೆಗೆ ಅಶ್ವತ್ಥ ವೃಕ್ಷಗಳನ್ನ ಆದಷ್ಟು ನೆಡೋದಕ್ಕೆ ಪ್ರಯತ್ನ ಪಡಿ, ಅದರಿಂದ ಕೂಡ ಒಳ್ಳೆಯ ಫಲವನ್ನ ಪಡಿಲಿಕ್ಕಾಗ್ತದೆ. ಪ್ರತಿ ಗುರುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಕೊಳ್ಳಿ, 5:30ಗೆ ಎದ್ಕೊಳ್ಳಿ. ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂತಹ ಅರಳಿ ಕಟ್ಟೆಯನ್ನ ಪ್ರದಕ್ಷಿಣೆ ಮಾಡಿ, ಅದು ಕೂಡ ಒಳ್ಳೆಯ ಫಲವನ್ನ ಕೊಡ್ತದೆ. ಆದ್ರೆ ಈ ವರ್ಷ ಒಂದೊಳ್ಳೆ ಪ್ಲಾನ್ ಮಾಡಿ, ರಜೆ ಬಂತು, 3 ದಿವಸ ನನಗೆ ರಜೆ ಇದೆ, ನಾನೆಲ್ಲೆಲ್ಲೋ ಫಿಲ್ಮಿಗೆ ಹೋಗ್ತೀನಿ, ನಾನೆಲ್ಲೆಲ್ಲೋ ಟ್ರಿಪ್ಪಿಗೆ ಹೋಗ್ತೀನಿ ಅನ್ನೋದನ್ನ ಬಿಟ್ಟು ಗಾಣಗಾಪುರ ಅಂತ ಒಂದು ಒಳ್ಳೆ ಕ್ಷೇತ್ರ ಇದೆ, ಆ ಗಾಣಗಾಪುರಕ್ಕೆ ಹೋಗಿ, ಅದರಿಂದ ಕೂಡ ನಿಮ್ಗೆ ಒಳ್ಳೆಯ ಫಲ ಸಿಗ್ತದೆ. ಹೀಗೆ ಗುರುವಿನ ಅನುಗ್ರಹವನ್ನ ನೀವೇನಾದ್ರೂ ಈ ಬಾರಿ ಪಡ್ಕೊಂಡ್ರಿ ಅಂತಾದ್ರೆ ನಿಮ್ಮನ್ನ ಹಿಡಿಯದಷ್ಟು ನೀವು ಬೆಳಿತೀರಾ. ಯಾವ್ಯಾವ ರಾಶಿಯವರಿಗೆ ಶುಭ ಫಲ ಹೇಳಿದ್ದೀನೋ ಅವರೆಲ್ಲರೂ ಕೂಡ ಈ ಪ್ರಯತ್ನವನ್ನು ಮಾಡಿದ್ರೆ, ನನಗೇನ್ ಪರಿಹಾರಗಳನ್ನು ಹೇಳಿದ್ನೋ ಅದನ್ನು ನೀವು ಕೂಡ ಮಾಡಿಕೊಂಡ್ರೆ ನಿಮಗೆ ಇನ್ನೂ ಹೆಚ್ಚಿನದಾದಂತಹ ಫಲಗಳನ್ನ ಗುರು ಕೊಡ್ತಾನೆ, ಒಳ್ಳೆಯ ಫಲಗಳನ್ನ ಗುರು ಕೊಡ್ತಾನೆ. ಆದ್ರಿಂದ ಈ ರೀತಿಯ ಎಲ್ಲ ಪರಿಹಾರಗಳನ್ನು ಕೂಡ ನೀವು ಮಾಡ್ತಾ ಬನ್ನಿ. ನಾನು ಹೇಳಿರುವಂತಹ ಪರಿಹಾರಗಳನ್ನ ಚಾಚೂ ತಪ್ಪದೆ ಮಾಡಿಕೊಂಡ್ರೆ ನಿಮಗೆ ಒಳ್ಳೆಯ ಕಾಲ ಈ ವರ್ಷ. ಮೇ 18ರ ನಂತರ ಗುರು ಯಾವ ರಾಶಿಗೆ ಹೋಗ್ತಾ ಇದ್ದಾನೆ ಅಂದ್ರೆ ಮಿಥುನ ರಾಶಿಗೆ ಹೋಗ್ತಾ ಇದ್ದಾನೆ. ಮಿಥುನ ರಾಶಿಗೆ ಹೋಗಿರುವುದಕ್ಕೆ ಎಲ್ಲ ನಾನು ಹೇಳಿರುವಂತಹ ಫಲವನ್ನು ಕೊಡ್ತಾನೆ. ಆ ಎಲ್ಲ ಫಲಗಳಿಂದ ನಿಮಗೆ ನಿಮ್ಮ ಜೀವನಕ್ಕೆ ಉತ್ತರೋತ್ತರವಾದ ಅಭಿವೃದ್ಧಿ ಆಗಲಿ ಅಂತ ಹೇಳಿ ನನ್ನ ಗುರುದೇವರನ್ನ ಪ್ರಾರ್ಥನೆ ಮಾಡ್ತೇನೆ. ಎಲ್ಲ ವೀಕ್ಷಕರು ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನೆಲ್ ಅನ್ನ ಹೀಗೆ ವೀಕ್ಷಣೆ ಮಾಡ್ತಾರೆ. ನಿಮಗೆ ಇಷ್ಟ ಆದ್ರೆ ಮಾತ್ರ ಲೈಕ್ ಕೊಡಿ, ಇನ್ನೂ ಇಷ್ಟ ಆದ್ರೆ ಕಾಮೆಂಟ್ ಮಾಡಿ.